ಮಾವ, ಏನು ಮಾಡೋದು ಮಾವ ಇವಾಗ?
ಏನು ಮಾಡ್ಬೇಕಂತ ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ.
ಹೋಗ್ಲಿ, ಊರಿಗೆ ಹೋಗೋಣ ಮಾವ.
ಏಯ್, ಏನು ಊರಿಗೆ ಹೋಗೋದು ಸುಲಭ ಅಂತ ಅನ್ಕೊಂಡಿದ್ಯಾ? ಬೆಳಗ್ಗೆ ನಾವು ಎಷ್ಟೊತ್ತು ಬಿಟ್ಟಿರೋದಲ್ಲೇ? 5 ಗಂಟೆಗೆ ಬಿಟ್ಟಿರೋದು, 9:30ಕ್ಕೆ ಇಲ್ಲಿಗೆ ಬಂದಿದ್ದೀರಿ. ಹೋಗ್ಬೇಕಂದ್ರೆ ಎಷ್ಟೊತ್ತಾತೈತೆ? ಹೋಗಿ ಬರೋದೇನು ಸುಲಭ ಅನ್ಕೊಂಡಿದ್ಯಾ?
ಅಂಕಲ್, ಅಂಕಲ್, ನಿಮಗೆ ಮನೆ ಸಿಕ್ತಾ?
ಇಲ್ಲಪ್ಪ, ಮನೆ ಸಿಕ್ಕಿಲ್ಲ.
ಈ ಸಿಟಿ ಒಳಗೆ ಎಲ್ಲಾದರೂ ಹೋಟೆಲ್ಲು ಅದೆಲ್ಲ ಇರುತ್ತಲ್ಲ ಅಂಕಲ್, ಅಲ್ಲೇ ಸ್ಟೇ ಆಗ್ಬೋದಲ್ಲ ನೀವು?
ಹೋಟ್ಲಾಗ? ಹೋಟ್ಲಾಗೆಲ್ಲ ನಾವಿರಲ್ಲಪ್ಪ, ನಮ್ಗೆ ಅಭ್ಯಾಸಗಳಿಲ್ಲ. ಹಾಂ, ನಾವೇನಿದ್ರು ಪಕ್ಕ ಹಳ್ಳಿ, ಹಳ್ಳಿನಾಗಿರ್ಬೇಕು. ಬೆಳಗ್ಗೆ ಎರಡು ಮುದ್ದೆ, ಮಧ್ಯಾಹ್ನ ಎರಡು ಮುದ್ದೆ, ರಾತ್ರಿ ಎರಡು ಮುದ್ದೆ ಊಟ ಮಾಡ್ಬೇಕು ನಾವು. ಈ ಸಿಟಿ ಗಿಟಿ ಎಲ್ಲ ನಮ್ಗೆ ಇಡ್ಸಲ್ಲ.
ಹೌದಾ? ಹಾಗಾದ್ರೆ ನಾನು ಒಂದು ಕೆಲಸ ಹೇಳ್ತೀನಿ, ಮಾಡಿ ಅಂಕಲ್ ನೀವು.
ಏನು ಹೇಳಪ್ಪ, ಏನೋ ಒಳ್ಳೆ ಹುಡುಗಿ ನಿದ್ದಂಗಿದ್ಯಾ?
ನೀವು ನಮ್ಮ ಮನೆಗೆ ಬನ್ನಿ ಅಂಕಲ್, ನಾವು ಹಳ್ಳಿಯಲ್ಲೇ ಇರೋದು, ಬನ್ನಿ.
ನಿಮ್ಮ ಮನೆಗೆ ಯಾರ್ಯಾರು ಇದ್ದೀರಿ?
ನಾನು, ನಮ್ಮಮ್ಮ, ನಮ್ಮಪ್ಪ, ನನ್ನ ತಮ್ಮ, ಆಮೇಲೆ ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಪ್ಪ, ನಮ್ಮ ಅಜ್ಜಿ, ನಮ್ಮ ತಾತ, ಆಮೇಲೆ ನನ್ನಿಬ್ಬರು ತಂಗಿಗಳು, ಇಷ್ಟು ಜನ ಇದ್ದೀರಿ ನಾವು.
ಓಹೋ, ಸರಿಯಾ ಸಂಸಾರನೇ?
ಹ್ಞೂ ಅಂಕಲ್, ನಮ್ಮದು ದೊಡ್ಡ ಸಂಸಾರ. ನಮ್ಮ ತಾತ ನಮ್ಮೂರಿಗೆ ಶಾನ್ ಹೋಗ್ರು.
ಓ ಸರಿ ಸರಿ ಆಯಿತು. ದಿನಕ್ಕೆ ಎಷ್ಟು ತಗೊಂತೀರಿ ಕಾಸು ನಿಮ್ಮ ಮನೆಗೆ ನಾವಿರೋಕ್ಕೆ?
ನಾವು ಕಾಸು ಗೀಸು ಏನು ತಗೊಳ್ಳಲ್ಲ ಅಂಕಲ್, ಬನ್ನಿ ನೀವು ನಮ್ಮ ಮನೆಗೆ, ಆಮೇಲೆ ಮುಂದಿನ ವಿಚಾರ.
ಸರಿ ಆಯಿತು, ನಡಿಯಪ್ಪ, ಹೋಗ್ಲಿ. ಏನು ಮಾಡೋಕ್ಕಾಗ್ತದೆ, ಯಾವುದೋ ಒಂದು ಆಸರೆ ಸಿಕ್ತಲ್ಲ. ಈ ಸಿಟಿ ಪಾಟಿ, ಈ ಹೋಟ್ಲು ಗೀಟ್ಲಾಗೆಲ್ಲ ನಮ್ಗಿರೋದು ಇಷ್ಟ ಇಲ್ಲಪ್ಪ. ಒಂದು ಹೆಣ್ಮಗುನ ಹಾಕೊಂಡು ನಾವು ಅಲ್ಲೆಲ್ಲ ಓಡಾಡೋಕ್ಕಾಗಲ್ಲ.
ಅದಕ್ಕೆ ಅಂಕಲ್ ನಾನು ಹೇಳ್ತಿರೋದು, ನಮ್ಮ ಮನೆಯಲ್ಲಿ ನಮ್ಮ ದೊಡ್ಡಮ್ಮ ಇದ್ದಾರೆ, ನಮ್ಮಮ್ಮ ಇದ್ದಾರೆ, ನಮ್ಮ ಅಜ್ಜಿ ಇದ್ದಾರೆ, ಆಮೇಲೆ ನನ್ನ ತಂಗಿದಿರು ಇಬ್ಬರು ಇದ್ದಾರೆ. ಬನ್ನಿ, ಅವ್ರ ಜೊತೆ ಎಲ್ಲ ಇರ್ತಾಳೆ ಉಷಾ.
ನೋಡಪ್ಪ, ನಮ್ಮ ಉಷಾ ಹೆಸರು ನಿನ್ನ ಬಾಯಾಗ ಬರೋದು ನನಗೆ ಇಷ್ಟ ಇಲ್ಲ. ನೀನು ಉಷಾ ಗಿಷಾ ಅಂತ ಕರಿಬೇಡ.
ಓಹ್, okay uncle, okay okay, sorry.
ಸರಿ ನಡಿ ಬಾ, ನಮ್ಮ ಕಾರಿಗೆ ಹೋಗೋಣ.
ಅಂಕಲ್, ನಂದು ಬೈಕ್ ಇದೆ, ನಾನು ಬೈಕ್ ತೊಗೊತೀನಿ, ನನ್ನ ಬೈಕ್ನ ಫಾಲೋ ಮಾಡ್ಕೊಂಡು ಬನ್ನಿ ನೀವು.
ಹ್ಞೂ ಸರಿ ಸರಿ ಆಯಿತು.
ಅಂಕಲ್, ಅವ್ರಿಗೆ ಇಷ್ಟ ಇದೆಯೋ ಇಲ್ಲ ನಮ್ಮ ಮನೆಗೆ ಬರೋದು?
ನಿಮ್ಮ ಮನೆ ತುಂಬ ಹೆಂಗಸ್ರು ಅವರೇ ಅಂತ ಹೇಳ್ದಲ್ಲ, ಅಷ್ಟೇ ಸಾಕು. ನಾವು ಯಾವತ್ತೂ ಕೋಳಿನ ಕೇಳಿ ಮಸಾಲೆ ಅರಿಯಲ್ಲ, ಆಯಿತಾ? ಅವಳ ಇಷ್ಟ ಕಷ್ಟ ನಮ್ಗೆ ಬೇಕಾಗಿಲ್ಲ, ನಾವು ಹೇಳ್ದಂಗೆ ಕೇಳಬೇಕು ಅಷ್ಟೇ.
ಏನು ಅಂಕಲ್ ಈ ಥರ ಮಾತಾಡ್ಬಿಟ್ರಲ್ಲ, ಒಬ್ಬರ ಮನ್ಸಿಗೆ ಬೆಲೆನೇ ಇಲ್ವಾ ನಿಮ್ಮ ಹತ್ರ?
ಅವ್ರಿಗೆ ಮನ್ಸು ಆಯ್ತೋ ಇಲ್ಲೋ ಅದೆಲ್ಲ ನನಗೆ ತಿಳಿದು, ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಷ್ಟೇ. ಇವಾಗ ಪರೀಕ್ಷೆ ಬರೀಬೇಕು ಅಂತ ಇಲ್ಲಿಗೆ ಬಂದವಳೆ, ಪರೀಕ್ಷೆ ಬರೆಯೋಕೆ ಇಲ್ಲಿ ಕರ್ಕೊಂಬಂದಿದ್ದೀನಿ. ಇನ್ನೂ 3-4 ದಿವಸ ಆಯ್ತಂತೆ ಪರೀಕ್ಷೆ, ಅದ್ರ ಮುಗಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದೆ. ಅವಳ ಇಷ್ಟ ಕಷ್ಟ ನನಗೆ ಬೇಕಾಗಿಲ್ಲ.
ಅಯ್ಯೋ ಪಾಪ ಅಂಕಲ್, ಆ ಥರ ಎಲ್ಲ ಮಾತಾಡಬಾರ್ದು. ಅವ್ರಿಗೂ ಭಾವನೆಗಳಿರುತ್ತೆ, ಅವ್ರಿಗೂ ಆಸೆ ಇರುತ್ತೆ. ನೀವು ಆ ಥರ ಅಷ್ಟೊಂದು ನಿಷ್ಠೂರವಾಗಿ ಮಾತಾಡಿದ್ರೆ ಅವ್ರ ಮನ್ಸಿಗೆ ಬೇಜಾರಾಗುತ್ತಲ್ಲ.
ನೋಡಪ್ಪ, ನಿನ್ನ ಹೆಸ್ರು ಏನೋ ತಿಳಿದ್ ನಂಕ.
ನನ್ನ ಹೆಸರು ರಾಮು ಅಂಕಲ್.
ನೋಡಪ್ಪ ರಾಮು, ನಾವಿರೋದೇ ಹಂಗೆ. ಅವ್ರ ಮನ್ಸಿಗೆ ಬೇಕು ಬೇಡ ಅದೆಲ್ಲ ಕೇಳೋಷ್ಟು ತಾಳ್ಮೆ ನಮ್ಗಿಲ್ಲ. ನಾವು ಹೇಳ್ದಂಗೆ ಕೇಳಬೇಕು ಅಷ್ಟೇ.
ಸರಿ ಅಂಕಲ್, ಬನ್ನಿ ಹೋಗೋಣ.
ಏಯ್ ಬೇಗಲ್ಲೇ.
ಬ್ಯಾಗ್ ಗಾಡಿ ಮೇಲೆ ಇಟ್ಟಿದ್ದೀನಿ ಮಾವ.
ಸರಿ ನಡಿ, ಹುಷಾರಾಗಿರ್ಬೇಕು.
ಹುಷಾರಾಗಿರ್ಬೇಕು, ಹೆಣ್ಮಕ್ಳ ಜೊತೆನೇ ಇರಬೇಕು. ಅವ್ರ ಇವ್ರ ಜೊತೆ ಮಾತಾಡಿದ್ಯಾ ಅಂತಂದ್ರೆ ಕತ್ತರಿಸ್ಬಿಡ್ತೀನಿ. ಯಾರ ಕೇಳಿದ್ರು ಮದುವೆ ಆಗೈತೆ ನಂಕ ಅಂತ ಹೇಳ್ಬೇಕು.
ಸರಿ ಮಾವ.
ಮದುವೆ ಆಗೈತೆ ಅಂತ ಹೇಳ್ಬೇಕು. ಇಲ್ಲ ನಮ್ಮ ಮನೆಯೊಳಗೆ ಬಲವಂತವಾಗಿ ಕಪ್ಪು ಬಟ್ಟೆ ಹಾಕ್ಸವ್ರೆ, ಕತ್ತಿಗೆ ತಾಳಿ ಹಾಕ್ಸವ್ರೆ ಅಂತ ಏನಾದರೂ ಈಚೆಗೆ ಬಂತಂದ್ರೆ ನಿನ್ನ ಏನು ಮಾಡ್ತೀನಿ ಅಂತ ನೋಡ್ತಾ ಇರು.
ಹ್ಞೂ ಮಾವ. ಅಂಕಲ್ ಬನ್ನಿ.
ಹ್ಞೂ ನಡಿ ನಡಿ.
ಅಪ್ಪ.
ಮಲ್ಲಿ, ಏನಮ್ಮ?
ಬಾಪ ಇಲ್ಲಿ. ಅಪ್ಪ, ನಮ್ಮೂರೊಳಗೆ ಯಾರು ಸತ್ತೋಗಿಲ್ಲಲ್ಲ, ಇದೇನಪ್ಪ ಇಲ್ಲಿ ಹೊಸ್ದಾಗಿ ಗುಣಿ?
ಹೌದೇ, 3 ಇಂಚು ಅಗದ್ಮೇಲೆ ಇದೇ ಮಣ್ಣೆ ನಮಗೆ ಸಿಕ್ಕೋದು. ಇಲ್ಲಿ ಕಪ್ಪು ಮಣ್ಣಾದರೂ 3 ಇಂಚು ಅಗದ್ಮೇಲೆ ಕೆಂಪು ಮಣ್ಣು ಸಿಗ್ತದೆ. ನಾನು ಗಮನಿಸೇ ಇಲ್ಲ ನೋಡಮ್ಮ ಮಲ್ಲಿ, ಯಾರು ಸತ್ತು ಹೋಗಿರೋದು?
ಯಾರಿರ್ಬೋದಪ್ಪ?
ಅಲ್ಲಮ್ಮ, ನಮ್ಮ ಮನೆಗಳೆಲ್ಲ ಎಷ್ಟವೆ? ಹಾಂ, 10ರಿಂದ 15 ಮನೆ ಇರ್ಬೋದು. ಇಷ್ಟು ಜನ ಮನೆಗೆ ಯಾರು ಸತ್ತೋದ್ರು ನಮಗೆ ತಿಳಿತೈತಲ್ಲ, ಯಾರಿರ್ಬೋದು?
ಅಪ್ಪ, ಆಗದ್ ನೋಡೋಣ.
ಓ, ಹಂಗೆಲ್ಲ ಮಾಡಬಾರ್ದಮ್ಮ, ತಪ್ಪು ತಪ್ಪು, ಹಂಗೆಲ್ಲ ಮಾಡಬಾರ್ದು. ಏನು ಒಂದು 2 ದಿವಸ ಆಗಿರ್ಬೋದೇನೋ.
ಹ್ಞೂ ಅಪ್ಪ, 2ರಿಂದ 3 ದಿವಸ ಆಗುತ್ತೆ. ಯಾರಿರ್ಬೋದಪ್ಪ?
ಯಾರಿರ್ಬೋದು? ನನಗೂ ಅಂದಾಜಿಲ್ಲಮ್ಮ.
ಅಲ್ಲ, ನಮ್ಮ ಸುತ್ತಮುತ್ತ ಮನೆಗಳಿಗೆ ಯಾರು ಸತ್ತೋದ್ರೂ ನಮಗೆ ತಿಳಿತೈತಲ್ಲ, ಇದು ಯಾರು ನೋಡಿಕ್ಕವ್ರಿಲ್ಲಿ?
ಯಾರು ಅಮ್ಮ? ನಿಮ್ಮ ಅಮ್ಮನ ಕೇಳ ತಿಳಿಯೋದೇನೋ, ಮನೆಗೆ ಹೋಗಿ ಕೇಳೋಣ ಬಮ್ಮ.
ಸರಿ ನಡಿಯಪ್ಪ.
ಬಮ್ಮ, ಜಾಸ್ತಿ ಹೊತ್ತು ಅಲ್ಲಿರೋದು ಬೇಡ.
ಹ್ಞೂ ಬಂದೆಪ್ಪ. ಯಾರಿರ್ಬೋದು? ಹಾಂ, ಯಾರೋ?
ಮಲ್ಲಿ,
ಹಾಂ ಬಂದೆ ಬಂದೆ ಅಪ್ಪ.
ಒಂದು ಚೀಲನೋ ಇಲ್ಲ ಮಕ್ಳಿನೋ ತರಬೇಕಾಗಿತ್ತಮ್ಮ ನಾವು.
ಹ್ಞೂನಪ್ಪ, ಇಷ್ಟೊಂದು ಹಣ್ಣು ಬಿಟ್ಟೈತೆ ಅಂತ ನಾನು ಅನ್ಕೊಂಡಿರಲಿಲ್ಲ.
ಅಲ್ಲಮ್ಮ, ಈ ಜಾಗ ನಿಂಗೆ ಹೆಂಗೆ ಗೊತ್ತಮ್ಮ?
ನಾನು ಚೋಡ್ನು ಯಾವಾಗಲೂ ಇಲ್ಲಿಗೆ ಬರ್ತಾ ಇದ್ದಿದ್ದಪ್ಪ ಹಣ್ಣು ಕಿತ್ಕೊಂಡೋಗಕ್ಕೆ. ಇವಾಗ ಜಾಸ್ತಿ ಮರಗಳಾಗ್ಬಿಟ್ಟೈತೆ, ಆವಾಗ ಕಡಿಮೆ ಮರ ಇತ್ತು.
ಓ ಸರಿ ಸರಿ, ನಾವೇ ನೋಡಿರ್ಲಿಲ್ಲಮ್ಮ.
ಮುಂಚೆ ಚೋಡ್ನು ನಾನು ಇಲ್ಲಿಂದನೇ ಬಂದು ಕಿತ್ಕೊಂಡೋಗಿ ಮಾರ್ತಾ ಇದ್ದಿದ್ದು. ಎಷ್ಟು ಚೆನ್ನಾಗಿರ್ತೈತಲ್ಲಪ್ಪ ರುಚಿ ಇದು ಹಣ್ಣು.
ಹ್ಞೂ ಅದೇ ಅದೇ, ನಾಳೆ ಬರೋವಾಗ ಮಕ್ಳಿಗೆ ಎತ್ಕೊಂಬಂದ್ಬಿಡೋಣ ಬಿಡಮ್ಮ. ಚೀಲಕ್ಕೆ ಹಾಕಿದ್ರೆ ಎಲ್ಲನೂ ಹಣ್ಣು ಹಾಳಾಗ್ಬಿಡ್ತವೆ.
ಹ್ಞೂ ಅಪ್ಪ, ಮಕ್ಳಿಗೆ ತಗೊಂಬರ್ಬೇಕು.
ಹ್ಞೂ ಸರಿ, ಗೊನೆ ಗೊನೆ ಕಿತ್ತು ಬಿಡಮ್ಮ, ಎಲ್ಲ ಎತ್ಕೊಂತೀನಿ ನಾನು.
ಮನೆಯೊಳಗೆ ಹೋಗಿ ಬಿಡಿಸ್ಕೊಳ್ಳೋಣ, ಕೊನೆಗೇನೋ ಕಿತ್ತಾಕ್ತೀನಪ್ಪ.
ಹ್ಞೂ ಸರಮ್ಮ ಆಯಿತು. ನಂಗೂ ಅನ್ಸೋವು ಯಾವನ ಇದ್ರೆ ಕೈ ಅನ್ಸ್ಕೊಂಡು ಕಿತ್ಕೊಂತೀನಿ.
ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ ಬಾರಮ್ಮ.
ಏ ಯಾರದು? ಯಾರು ಅಣ್ಕಿಲ್ತಾ ಇರೋದು? ಓ ಬುದ್ಧಿ. ಏ ಮಾಚಾ,
ನಾಲಿಗೆ ನಾಲಿಗೆ ಬಿಗಿ ಹಿಡ್ದು ಮಾತಾಡೋ, ವಯಸ್ಸಿನಲ್ಲಿ ದೊಡ್ಡೋರು, ನಾಲ್ಗೆ ಬಿಗಿ ಹಿಡ್ದು ಮಾತಾಡೋ, ಇಲ್ಲ ಅಂದರೆ ನಾಲ್ಗೆ ಕಟ್ ಮಾಡ್ಬಿಡ್ತೀನಿ. ಹಾಂ
ಏ ಮಲ್ಲಿ, ಜಾಸ್ತಿ ಆಯಿತು ನಿಂದು, ಜಾಸ್ತಿ ಆಯಿತು. ಇದೆಲ್ಲ ಚೆನ್ನಾಗಿರಲ್ಲ ನೋಡ್ಕೊ. ನನ್ನನ್ನು ಕೇಳಿದೆ, ಈ ಹಣ್ಣು ಯಾಕೆ ಕೀಳ್ತಾ ಇದ್ದೀರಾ? ನನ್ನನ್ನು ಕೇಳಬೇಕಾಗಿತ್ತಾನೆ.
ಲೇ, ನಾನು ಮೊನ್ನೆನೇ ಹೇಳಿದ್ದೀನಿ ಇದೆಲ್ಲ ನಿಮ್ಮ ಅಪ್ಪಂದಲ್ಲ ಅಂತ.
ನಿಮ್ಮಪ್ಪಂದೆಲ್ಲ ಇದು ಪ್ರಕೃತಿ ಇದು, ಯಾರನ್ನು ಯಾರು ಕೇಳಷ್ಟಿಲ್ಲ. ನಿನ್ನನ್ನು ನಾವ್ಯಾಕೆ ಕೇಳಬೇಕು? ನೀನು ಯಾವ ದೊಡ್ಡ ಮನುಷ್ಯನಂತ ನಿನ್ನನ್ನು ಕೇಳಬೇಕು ನಾವು?
ಮಚ ಬೇಡ ನೋಡು, ನಿನ್ನ ಮಗಳು ಜಾಸ್ತಿ ತಲೆ ಬಿಸಿರ್ತಾವಳೆ. ನನಗೆ ಕೋಪ ಬಂದೈತಂದ್ರೆ ಅಷ್ಟೇನಾ? ನಿನ್ನ ಮಗಳಿಗೆ ಬುದ್ಧಿ ಹೇಳೋ. ಬುದ್ಧಿ ಇದು ನಮ್ಮ ಮನೆಗೆ ಸೇರಿದ್ದಲ್ಲ, ದೂರ ತಾನೇ ನಾವು ಬಂದಿರೋದು, ಅದಕ್ಕೆ ಕಿತ್ಕೊಂತ ಇದ್ದೀರಿ ಬುದ್ಧಿ. ನೋಡುವ, ನೇರಳೆ ಹಣ್ಣು, ನೇರಳೆ ಹಣ್ಣು ಎಷ್ಟು ಆರೋಗ್ಯಕ್ಕೆ ಒಳ್ಳೇದು, ಆ ಮರಗಳು ಅಷ್ಟೇ ಬೆಲೆ ಬಾಳ್ತವೆ. ನೀವ್ಯಾರು ಒಂದು ಹಣ್ಣು ಕೀಳ್ಬಾರ್ದು. ಇದೆಲ್ಲ ಮಾರ್ತಾ ಇದ್ದೀನಿ ನಾನು.
ಏಯ್, ಯಾರನ್ನು ಕೇಳಿ ಮಾರ್ತಾ ಇದೀಯ ನೀನು? ಯಾರನ್ನು ಕೇಳಿ ಮಾರ್ತಾ ಇದೀಯ? ಮಾರಂಗಿಲ್ಲ. ಈ ಹಣ್ಣು ಮಾರ್ಕೊಂಡೆ ನಾವು ಕಾಡಿನ ಜನ ಜೀವನ ಮಾಡ್ತಾ ಇರೋದು. ಒಂದೇ ಒಂದು ಮರ ಕಡ್ದಿದ್ಯ ಅಂದ್ರೆ ನಾನು ನಿನ್ನ ತಲೆ ಕಡ್ದು ಬಿಡ್ತೀನಿ.
ಲೇ ಮಲ್ಲಿ,
ಸುಳ್ಳು ಹೇಳ್ತಾ ಇಲ್ಲ ನಾನು, ನಿಜ ಹೇಳ್ತಾ ಇದ್ದೀನಿ. ನೀನು ಒಂದು ನೇರಳೆ ಮರ ಕಡ್ದಿದ್ಯಾ ಅಂದರೆ ಅದೇ ಕ್ಷಣ ನಿನ್ನ ತಲೆ ಕಡಿತೀನಿ ನಾನು. ನೋಡು, ನಿಜಾನೇ ಹೇಳ್ತಾ ಇದ್ದೀನಿ. ಒಂದು ಮರ ಕಡ್ದಿದ್ಯಾ ಅಂದರೆ ನಿನ್ನ ತಲೆ ಕಡಿತೀನಿ ನಾನು. ಎಷ್ಟೊಂದು ಪ್ರಾಣಿ ಪಕ್ಷಿಗಳು ಹಣ್ಣನ್ನ ನಂಬಿ ಇಲ್ಲಿ ಜೀವನ ಮಾಡ್ತಾವೆ, ಅದನ್ನ ಹಾಳು ಮಾಡ್ತೀನಿ ಅಂತ ಹೇಳ್ತಾ ಇದೀಯಾ? ನೋಡು ಸೀನಾ, ಇದೆಲ್ಲ ಚೆನ್ನಾಗಿರಲ್ಲ, ಇಲ್ಲಿಂದ ಜಾಗ ಖಾಲಿ ಮಾಡು.
ಮಾಚಾ, ನಿನ್ನ ಮಗಳು ಮಾತು ಮೀರ್ತಾವಳೆ. ನನಗೆ ಬರ್ತಾ ಇರೋ ಕೋಪಕ್ಕೆ ಅವಳನ್ನ ಏನು ಮಾಡ್ತೀನಂತ ನನಗೆ ತಿಳಿತಾ ಇಲ್ಲ. ಹೇಳ್ಬೇಕು ಬುದ್ಧಿ ನೀನು ಅವಳ್ಕ. ಮಲ್ಲಿ,
ಅಪ್ಪ ನೀನು ಸುಮ್ಮನೆ ಇರು.
ಏನು ಬುದ್ಧಿ ಕಳಿಸ್ತಾ ಇದೀಯ ಮಾಚಾ ನಿನ್ನ ಮಗಳ್ಕ? ಬುದ್ಧಿ ನಾನು ಹೇಳ್ತೀನಿ ಹೋಗ್ರಿ ನೀವು, ನಾನು ಹೇಳ್ತೀನಿ ಹೋಗ್ರಿ ನೀವು.
ನೋಡು ಸೀನಾ, ಈ ಮರದೊಳಗೆ ಒಂದೇ ಒಂದು ರೆಂಬೆ ಕೆಳಗೆ ಬಿದ್ದೈತಂದ್ರೆ ನಿನ್ನ ತಲೆನ ಬೀಳ್ಸೋದಂತೂ ಸತ್ಯನೇ. ನಮ್ಮ ನಾಗಪ್ಪನ ಮೇಲೆ ಆಣೆ ಮಾಡ್ತಾ ಇದ್ದೀನಿ, ಈ ಮರನ ಕಡ್ದಿದ್ಯ ಅಂದರೆ ನಿನ್ನ ತಲೆ ಕಡಿಯೋದಂತೂ ಗ್ಯಾರಂಟಿ. ಏನು ಅನ್ಕೊಂಡಿದ್ದೀ ಈ ಮಲ್ಲಿ ಅಂತಂದರೆ? ನೀನು ಅಂದಂಗೆಲ್ಲ ಅನ್ಸ್ಕೊಂಡಿರ್ತಾಳೆ ಅಂತ ಅನ್ಕೊಂಡಿದ್ಯಾ? ಸಾಧ್ಯವೇ ಇಲ್ಲ. ಇನ್ನು ಮೇಲೆ ನಾನು ಆಟ ಶುರು ಮಾಡ್ತೀನಿ. ನಾನಾ ನೀನಾ ನೋಡೇ ಬಿಡೋಣ.
ಮಲ್ಲಿ, ನನ್ನನ್ನು ಎದುರಾಕೊಂಡಿದ್ಯ ಅಂದರೆ ಚೆನ್ನಾಗಿರಲ್ಲ ನೋಡು ಮಲ್ಲಿ. ಆಮೇಲೆ ನೋಡು ಏನಾತೈತೆ ಅಂತ ನೀನು ಎದುರಿಸ್ಬೇಕು.
ಏಯ್, ಎದುರಿಸ್ಬೇಕಂತಾನೆ ಇಲ್ಲಿ ನಿಂತ್ಕೊಂಡಿರೋದು. ನಡಿಯೋ ಇಲ್ಲಿಂದ, ಜಾಗ ಖಾಲಿ ಮಾಡೋ. ಖಾಲಿ ಮಾಡ್ತೀಯೋ ಇಲ್ಲ?
ನೋಡ್ದಾ ಮಚಾ, ನೋಡ್ದಾ? ಹಾಂ, ಇಷ್ಟು ವಯಸ್ಸಾದರೂ ನೀನು ನನಗೆ ಎಷ್ಟು ಮರ್ಯಾದೆ ಕೊಡ್ತೀಯ? ನನ್ನ ಕಣ್ಣು ಮುಂದೆ ಇವಳು ಹುಟ್ಟಿರೋದು. ಇವಳು ಇವತ್ತು ನನ್ನನ್ನು ಏಕವಚನದಾಗ ಮಾತಾಡ್ಸೋಳಾದ್ಲು. ಹಾಂ ಬುದ್ಧಿ, ನಾನು ಹೇಳದ್ನಲ್ಲ ಬುದ್ಧಿ, ಏನು ಮಾಡೋದು, ಬಿಸಿ ರಕ್ತ, ಚಿಕ್ಕ ವಯಸ್ಸು, ಮಾತಾಡ್ಬಿಡ್ತಾಳೆ ಬುದ್ಧಿ. ನೀವು ಅದನ್ನೇನು ಮನ್ಸಿಗೆ ಹಾಕೊಂಬಿಟ್ರಿ. ನಾನು ಬುದ್ಧಿ ಹೇಳ್ತೀನಿ, ನಾನು ಬುದ್ಧಿ ಹೇಳ್ತೀನಿ ಬುದ್ಧಿ, ನೀವು ಹೋಗ್ರಿ ಬುದ್ಧಿ. ಈ ಸತಿ ಬಿಟ್ಟಿದ್ದೀನಿ, ಮುಂದಿನ ಸತಿ ನೋಡ್ತೀನಿ. ಮಲ್ಲಿ,
ಏನಪ್ಪ?
ಅವ್ರಿಷ್ಟ ಬಿಟ್ಬಿಡಮ್ಮ, ಅವರೊಂಥರ ದುಷ್ಟರಿದ್ದಂಗೆ, ಅವ್ರ ಸಹವಾಸ ನಮಗೆ ಬೇಡಮ್ಮ.
ಅಲ್ಲಪ್ಪ, ನಮ್ಮ ಕಾಡೊಳಗಿರೋರೆಲ್ಲ ಇಲ್ಲಿ ಬಂದು ಹಣ್ಣು ಕಿತ್ಕೊಂಡು ಅವ್ರ ಹೊಟ್ಟೆ ಪಡೆದು ಜೀವನ ಮಾಡ್ತಾವ್ರೆ. ಹಾಂ, ಇವನು ಬಂದ್ಬಿಟ್ಟು ಈ ಮರ ಎಲ್ಲ ಕಟ್ಟಾಕ್ತೀನಂದ್ರೆ ಕೇಳ್ಕೊಂಡು ಸುಮ್ಮನೆ ಇರ್ಬೇಕಪ್ಪ. ಈ ಮರಗಳಲ್ಲಿ ಎಷ್ಟೊಂದು ಪಕ್ಷಿಗಳು, ಸಾವಿರಾರು ಪಕ್ಷಿಗಳು ಜೀವನ ಮಾಡ್ತಾವೆ. ಅವೆಲ್ಲ ಎಲ್ಲೋಗ್ತಾವಪ್ಪ, ಎಲ್ಲೋಗ್ತವೆ?
ಬಾಮ್ಮ, ನಾವು ಬಂದಿರೋ ಟೈಮ್ ಯಾಕೋ ಸರಿ ಇಲ್ಲ, ನಾಳೆ ಬರೋಣ ಬಾಮ್ಮ.
ಅಪ್ಪ ನಾನಿದ್ದೀನಪ್ಪ, ನೀನು ಭಯ ಪಡಬೇಡಪ್ಪ, ನಾನಿದ್ದೀನಿ. ಈ ಮರಗಳೆಲ್ಲ ಕಡಿಯೋದು ತಪ್ಪಪ್ಪ. ಅಲ್ಲ, ಈ ಮರಗಳಲ್ಲಿ ಎಷ್ಟು ಪಕ್ಷಿಗಳು ವಾಸ ಮಾಡ್ತವೆಪ್ಪ. ಇವನ್ ಮರನ ಕಡ್ದಾಕ್ಬಿಟ್ಟ ಏನಪ್ಪ ಮಾಡೋದು?
ಸರಿ ಬಾಮ್ಮ, ಮಾತಾಡೋಣ ಬಾ.
ನಾವೊಬ್ಬರೇ ನಿರ್ಧಾರ ತಗೊಳೋದಲ್ಲ, ನಮ್ಮಂಗಿನ್ನೂ ಅವರ ಜನ ಅವ್ರ ಹತ್ರ ಮಾತಾಡ್ಸೋಣ ಬಾ. ಅದಕ್ಕೂ ಒಪ್ಪಿಲ್ಲ ಅಂದರೆ ಮುಂದಿನ ದಾರಿ.
ಸರಿನಪ್ಪ, ಆಯ್ತು. ನಿಮ್ಮ ಮಾತು ನಾನೇ ಆಗ್ತದೆ ನಡೀರಿ. ಓ ಕೃಷ್ಣಪ್ಪ, ಎಷ್ಟೊತ್ತಾಯ್ತು ಈ ಸೈಕಲ್ ಮೇಲೆ ಕುತ್ಕೊಂಡು? ನಡಿಯಪ್ಪ ಮುಂದಕ್ಕೆ. ನೀನು ಹೋಗೋ ಬಟ್ಟೆ ಕೋತಿ ಯಾವ್ದಾರ ಬೇರೆ ಮರ ಕೊಟ್ಟೋಗಿತ್ತದ ಹೇಳು. ಹ್ಞೂ.
ಜಮ ಯಾವ ಸೈಗೋಲ್ ಓದೋಣ ಜಮ ತಡಿ ಒಂದ್ಸತಿ ಹಿಂಗೆ ಅಲ್ಲಾಡ್ಸ್ತೀನಿ.
ಅಯ್ಯೋ, ನೀನು ಬಾಯ್ಕ ಮೊನ್ನಾಕ ಅಲ್ಲಾಡ್ಸ್ಬೇಡ, ಬಿದ್ದೋಗ್ಬಿಡ್ತೀನಿ ನಾನು.
ಏ, ಏನಾಗತ್ತೆ ಅಲ್ಲಿರ?
ಓ, ಹೋಗಿ ಹೋಗಿ ಇವ್ನು ಅಟ್ಟು ದೊಗ ಇವನ ಜೊತೆಗೆ ಬರ್ತೀನಲ್ಲ, ನನಗೆ ಬುದ್ಧಿಲ್ಲ.
ಏ, ಈ ಜಮ ಹಂಗೆ ಅಲ್ಲಾಡ್ತೀನಿ ತಡಿ, ಅಲ್ಲಾಡ್ತೀನಿ. ಸೈಗೋಲ್ ಗಡಿ ಗಿಡ್ಗಡೆ ಇಬ್ರುನ.
ಏನೋ ಮಾತನಮ್ಮ.
ಓದ ಓದ ಸೈಗೋಲ್ ಓದಾದೆ ಜಮ ಓದ ಸೈಗೋಲ.
ಅಯ್ಯೋ, ನೀವು ಬಾಯ್ಕ ಮುನ್ನಾಕ ಎದ್ದೇಳ ಮೇಲ್ಕೊ ನನಗೆ ಇದು ಇದು ಕೃಷ್ಣಪ್ಪ.
ಜಮ ಸೈಗೋಲ್ ಗಡಿ ಗಿಡ್ಗ ಗಡಿ ಗಿಡ್ಗ ಬಿದ ಬಿದಿಯಾ ಹೇಳ ನಾವು ಆಸ್ಪತ್ರೆಗೆ ಹೋದಂಗ ಆಗಲ್ಲಪ್ಪ. ಹ್ಞೂ.
ಓ ಕೃಷ್ಣಪ್ಪ, ನೀನು ಬಾಯ್ಕ ಮೊನ್ನಾಗ ನಿನ್ ತಲೆಬಾಯ್ ಬಿಡ ಮುಕ್ಕು ಬಾಯ್ನ ಮುಚ್ಕೊಂಡು ಸತ್ತೋಗ್ಬಿಡ್ತೀನಿ ನಾನು, ಎದ್ದೇಳು.
ಹೇ ಜಯ.
ಜಯ ಜಯ ಜಾಗೇಟು ಜೈನ್ಗನ್ನೋರು ಆಗೇಟು.
ಅಯ್ಯೋ ಪಟೇಲಪ್ಪ, ಯಪ್ಪ ನಿಲ್ಕೋ ಪಾಪಪ್ಪ.
ಅಲೇ ಬೊಟ್ಟಿ, ನಾನು ನಿನ್ನೇನು ಅನ್ಕೊಂಡಿದ್ನಲ್ಲೇ? ಹಾಂ, ಕೃಷ್ಣಪ್ಪನ ಜೊತೆಗೆ ಶಕ್ಕಂಡು ಆಡ್ತಾ ಇದೀಯಾ?
ಹ್ಞೂ, ಶಾಕಾನ ಶಾಕಾನ. ಹ್ಞೂ, ಅಯ್ಯೋ, ಏ ಮೆತ್ತಗೆ ನಿಂತು ಬರ್ತದಪ್ಪ ಮೂರ್ಕೊಂಬ.
ಲೇ ಪಟೇಲ, ನಿಮ್ಮ ಮಗ ಮುಚ್ಚೋಗ. ನಾ ಇವನು ಈ ಕೃಷ್ಣಪ್ಪ ನಂಗೆ ಹೇಳ್ಕೊಳ, ನೀನು ಎಗುರು ಬಿಟ್ಟು ಹೋಗ.
ಸಾಯಿ ಸಾಯಿ, ಅಲ್ಲೇ ಸಾಯ್ಬೇಕು ನೀನು, ಮೋಸಗಾರ ನೀನು.
ಥೂ, ನಿನ್ನ ಎಗುರು ಬಿಟ್ಟು ಹೋಗಲೇ ಪಟೇಲ್ಗ, ಈ ಕೃಷ್ಣಪ್ಪನ ಹೇಳ್ಕೊಳ.
ಮುಂದುವರಿಯುವುದು.